ಇವಳಿಗೆ ದುರಹಂಕಾರ ಅಂತ ಆಫರ್ ಕಿತ್ಕೊಂಡ್ರು. neenade naa ನಟಿ khushi shivu ಕಣ್ಣೀರಿಟ್ಟಿದ್ಯಾಕೆ? ಹೆಸರಿಗೆ ಮಾತ್ರ ಖುಷಿ, ಇಂಡಸ್ಟ್ರಿಲಿ ಖುಷಿನೇ ಇರಲಿಲ್ಲ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ neenade naa ಪ್ರೀತಿಯ ಹೊಸ ಅಧ್ಯಾಯ ಧಾರಾವಾಹಿ ಮುಕ್ತಾಯಗೊಂಡಿದೆ. khushi shivu ಈ ಧಾರಾವಾಹಿಯಲ್ಲಿ Vedha ಅನ್ನೋ ಪವರ್ಫುಲ್ ಆದಂತಹ ಪಾತ್ರದಲ್ಲಿ ಮಿಂಚಿದ್ದು ಅಭಿನಯದಿಂದ ಜನರ ಮನವನ್ನ ಗೆದ್ದಿದ್ದಾರೆ. ಅಂದಹಾಗೆ ಜನ ಮೆಚ್ಚಿದರೂ ಸಹ ಚಿತ್ರರಂಗದಲ್ಲಿ ಸೂಕ್ತವಾದಂತಹ ಅವಕಾಶಗಳ ಕೊರತೆ ಮತ್ತು ಹಲವು ರಿಜೆಕ್ಷನ್ ಬಗ್ಗೆ ಮಾತನಾಡಿದಂತಹ khushi shivu ಇದೀಗ ಕಣ್ಣೀರನ್ನ ಹಾಕಿದ್ದಾರೆ. Vedha ಪಾತ್ರಕ್ಕೆ ನಾನು ತುಂಬ ಎಕ್ಸ್ಪಿರಿಮೆಂಟ್ ಮಾಡ್ತಾ ಇದ್ದೆ. ನಾನು ಅದೆಷ್ಟೋ ಪ್ರಾಜೆಕ್ಟ್ಗಳಲ್ಲಿ ವಾಯ್ಸ್ನಿಂದ ರಿಜೆಕ್ಟ್ ಆಗಿದ್ದೇನೆ. ನನ್ನ ಕಿವಿಯಿಂದಲೂ ಸಹ ಒಂದ್ಸಲ ನಾನು ರಿಜೆಕ್ಟ್ ಆಗಿದ್ದೇನೆ. ಆದರೆ neenade naa ಅನ್ನೋ ಧಾರಾವಾಹಿಯಲ್ಲಿ ಜನರು ನನ್ನ ಧ್ವನಿಯನ್ನ ಮೆಚ್ಚಿಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರು. ಎಷ್ಟೋ ಜನ ನನ್ನ ವಾಯ್ಸ್ ಹಾಗೂ ನನ್ನ ಕಿವಿಯನ್ನ ನೋಡಿ ಕಂಡುಹಿಡಿತಾರೆ. ಕೆಲವರು ಏನೆಲ್ಲ ನನ್ನ ಮೈನಸ್ ಪಾಯಿಂಟ್ ಅಂತ ಹೇಳ್ತಿದ್ರೋ, neenade naa ಅನ್ನೋ ಧಾರಾವಾಹಿಯಿಂದ ನನಗೆ ಅದೆಲ್ಲವೂ ಸಹ ಪ್ಲಸ್ ಆಯಿತು. ನನ್ನ ವಾಯ್ಸ್ ಹಾಗೂ ನನ್ನ ಲುಕ್ಸ್ನಿಂದ ತುಂಬ ಕಾನ್ಫಿಡೆನ್ಸ್ ಕೂಡ ಬಂತು. ಇನ್ನು ಚಿತ್ರರಂಗದಲ್ಲಿ ನಟಿಯರಿಗೆ ಅವಕಾಶದ ಕೊರತೆ ಬಗ್ಗೆ ಮಾತನಾಡಿದ್ದಾರೆ. ಕೆಲವೊಮ್ಮೆ ಪಾತ್ರವನ್ನ ಹೇಗೆ ಸೃಷ್ಟಿ ಮಾಡ್ತಾರೆ ಅನ್ನೋದು ಮುಖ್ಯ ಆಗತ್ತೆ. ಬಾಡಿ, ವಾಯ್ಸ್ ಅವೆಲ್ಲವೂ ಸಹ ಮ್ಯಾಟರ್ ಆಗೋದೇ ಇಲ್ಲ. ಈಗಲೂ ಸಹ ಝೀರೋ ಸೈಜ್ ಫಿಗರ್ ಇದ್ರೆ ಮಾತ್ರ ಹೀರೋಯಿನ್ ಆಗಿ ತೆಗೆದುಕೊಳ್ಬೇಕು ಅನ್ನೋದು ಏನೂ ಇಲ್ಲ. ಇಂದಿಗೂ ಸಹ ಇಂಡಸ್ಟ್ರಿಯಲ್ಲಿ ಇದೇ ರೀತಿ ನಡೀತಾ ಇದೆ ಕೂಡ. ಯಾಕೆಂದ್ರೆ ಹೀರೋಯಿನ್ ಓರಿಯೆಂಟೆಡ್ ಕತೆಗಳೇ ಮಾಡ್ತಾ ಇಲ್ಲ ನೋಡಿ. ನಾವೇ ಸಾಕಿದ್ದು ಇವರನ್ನ, ಇಲ್ಲಿ ಬಿಟ್ಟು ಬೇರೆ ಇಂಡಸ್ಟ್ರಿಗೆ ಹೋಗ್ತಾರೆ ಅಂತ ಜನರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡೋದು ಈಗೆಲ್ಲ ತುಂಬಾ ಸುಲಭನೇ ನೋಡಿ. ಆದ್ರೆ ಇಲ್ಲಿ ಹೊಸಬರನ್ನ ಬೆಳೆಸ್ತಾ ಇಲ್ಲ ಅನ್ನೋದು ಜನರಿಗೆ ಅರ್ಥನೇ ಆಗ್ತಾ ಇಲ್ಲ ಅಂತ khushi shivu ಅವರು ಹೇಳಿದ್ದಾರೆ. ಇನ್ನು ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಟಿಯರಿಗೆ ಅವಕಾಶವನ್ನೇ ಕೊಡ್ತಾ ಇಲ್ಲ. ಟ್ಯಾಲೆಂಟ್ ಇರುವವರನ್ನ ನೀವು ಯಾಕೆ ಉಳಿಸ್ಕೊಳ್ತಾ ಇಲ್ಲ? ನಾವು ಇನ್ನೇನ್ ಮಾಡ್ಬೇಕು ಹೇಳಿ? ನಮಗೂ ಸಹ ಕನ್ಸುಗಳಿವೆ, ಯಾಕೆ ಝೀರೋ ಫಿಗರ್ಗಳೇ ಇರಬೇಕು ಅಂತೀರಾ? neenade naa ಮಾಡುವಾಗ ಒಂದಷ್ಟು ಸಿನಿಮಾಗಳ ಆಫರ್ಗಳು ಸಹ ಬಂತು ನನಗೆ. ನಾನು ಕೇಳಿದಂತಹ ಎಲ್ಲಾ ಸಿನಿಮಾಗಳಲ್ಲಿಯೂ ಸಹ ಲಿಪ್ ಲಾಕ್ ಸೀನ್ಸ್ ಇದ್ದೇ ಇತ್ತು. ನಮ್ಮ ಕನ್ನಡದಲ್ಲಿ ಮಾಲಾಶ್ರೀ ಮೇಡಮ್ ಹಾಗೂ ಸೌಂದರ್ಯ ಮೇಡಮ್, ನಾನು ಇಂತಹ ನಟಿಯರನ್ನ ಫಾಲೋ ಮಾಡುವಂತಹ ಹುಡುಗಿ. ಅವರೆಲ್ಲ ಸಹ ಎಂತಹ ಪಾತ್ರಗಳನ್ನ ಮಾಡಿದ್ರು ಅಂದ್ರೆ, ಮತ್ತೆ ಹೇಗೆ ಹೆಸರನ್ನ ಮಾಡಿದ್ರು ಅಂದ್ರೆ, ಆ ರೀತಿ ನಾನು ಕೂಡ ಇರಬೇಕು ಅನ್ನೋದು ನನ್ನ ಆಸೆ ಅಂತ khushi shivu ಅವರು ಅವರ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ.
ಜೊತೆಗೆ ಸೀರಿಯಲ್ನಲ್ಲಿ ಬೇಡದೇ ಇರುವಂತಹ ರೂಮರ್ ಸ್ಪ್ರೆಡ್ ಮಾಡ್ತಾರೆ. ಊಟ ಕೇಳಿದ್ರೆ ಹೋ ಇವಳಿಗೆ ದುರಹಂಕಾರ ಬಂದ ತಕ್ಷಣ ಊಟ ಕೇಳ್ತಾಳೆ ಅಂತಾರೆ. ಮೆಗಾ ಸೀರಿಯಲ್ ಇಂಡಸ್ಟ್ರೀಲಿ ನನಗೆ ಹಾಗೇನೆ ಆಗಿರೋದು. ನನ್ನ ಮೇಲೆ ಇದೇ ಪಟ್ಟ ಬಂದಿರೋದು ಸಹ. ಸಡನ್ ಆಗಿ ಮುಖದಲ್ಲಿ ಅಲರ್ಜಿ ಆಗಿ ನನ್ನ ಮುಖವನ್ನು ಕಂಡು ಹಿಡಿಯೋಕ್ಕೂ ಸಹ ಆಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ಒಂದು ದಿನ ಮೇಕಪ್ ಹಾಕುವ ಹಾಗೆ ಇಲ್ಲ, ಕಂಪ್ಲೀಟ್ ರೆಸ್ಟ್ ಮಾಡಿ ಅಂತ ಡಾಕ್ಟರ್ ಹೇಳಿದ್ರು. ಯಾವ ಟೀಮ್ ಅನ್ನೋದು ನಾನು ಈಗ ಹೇಳೋದಿಲ್ಲ. ಹೀಗೆ ಆಗಿದೆ ಅಂತ ಒಂದು ಫೋಟೋವನ್ನ ಕಳಿಸಿದ್ರೆ ಸೀರಿಯಲ್ನಲ್ಲಿ ಫೇಸ್ ಅಲರ್ಜಿ ಅಂತ ತೋರಿಸ್ತೇವೆ ಬನ್ನಿ ಅಂತ ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ ಹೇಳಿದ್ರು. ನನ್ನ ಅಮ್ಮ ಮನುಷ್ಯತ್ವ ಇಲ್ದಂಗೆ ಯಾಕೆ ಮಾತಾಡ್ತೀರಾ ಅಂದ್ರು. ಅಷ್ಟಕ್ಕೆ ಇವಳಿಗೆ ದುರಹಂಕಾರ ಅಂತಾರೆ. ನಾನು ಸೀರಿಯಲ್ ಇಂಡಸ್ಟ್ರೀಲಿ ಎಷ್ಟು ಖುಷಿಪಟ್ಟು ಎಷ್ಟು ಫೇಮ್ ಸಿಕ್ಕಿದೆಯೋ ಅಷ್ಟೇ ಅನುಭವಿಸಿದ್ದೀನಿ ಕೂಡ. ಇಂತಹ ಕಾರಣಗಳಿಂದಾಗಿ ಎಷ್ಟೋ ಸಿನಿಮಾಗಳ ಆಫರ್ಗಳನ್ನೇ ಕಿತ್ಕೊಂಡಿದ್ದಾರೆ ಅಂತ khushi shivu ಅವರು ಕಣ್ಣೀರಿಟ್ಟಿದ್ದಾರೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.